ಇನ್ನು ದಾವಣಗೆರೆಯ ಧಣಿ ಅಂತಾನೆ ಪ್ರಖ್ಯಾತಿ ಪಡೆದಿದ್ದಂಥ ಶಾಮನೂರು ಶಿವಶಂಕರಪ್ಪ ಅವರ ಅಗಲಿಕೆಯ ಬೆನ್ನಿಗೆ ಅವರ ಕಾರ್ಯಕ್ಷೇತ್ರ ದಾವಣಗೆರೆಯಲ್ಲಿ ಸದ್ಯ ಸ್ವಯಂ ಪ್ರೇರಿತ ಬಂದ್ ಆಚರಿಸಲಾಗ್ತಾ ಇದೆ. ಅಂಗಡಿ ಮುಂಗಟ್ಟುಗಳನ್ನು ವರ್ತಕರು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿದ್ದಾರೆ. ಯಾವಾಗಲೂ ಜನಜಂಗುಳಿಯಿಂದ ಕೂಡ್ತಾ ಇದ್ದಂಥ ಕೂಡಿರ್ತಾ ಇದ್ದಂಥ ಎವಿಕೆ ರಸ್ತೆ ಖಾಲಿ ಖಾಲಿಯಾಗಿದೆ. ಪ್ರಸಿದ್ಧ ಜವಳಿ ಮಳಿಗೆಗಳಿಗೂ ಕೂಡ ಬೀಗ ಬಿದ್ದಿದೆ. ರಸ್ತೆಯುದ್ದಕ್ಕೂ ಕೂಡ ಶಾಮನೂರು ಶಿವಶಂಕರಪ್ಪ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿರುವಂಥ ಫ್ಲೆಕ್ಸ್ಗಳು ಕಾಣಿಸ್ತಾ ಇದ್ದಾವೆ. ಇಡೀ ದಾವಣಗೆರೆಯನ್ನ ಪ್ರಭಾವಿಸಿದವರು, ದಾವಣಗೆರೆ ಅಂತ ಹೇಳೋದಕ್ಕಿಂತ ಇಡೀ ಮಧ್ಯ ಕರ್ನಾಟಕವನ್ನ ಪ್ರಭಾವಿಸಿದವರು ಶಾಮನೂರು ಶಿವಶಂಕರಪ್ಪ ಅವರು. ರಾಜಕೀಯವಾಗಿ ದಾವಣಗೆರೆ, ಇಡೀ ದಾವಣಗೆರೆ ಜಿಲ್ಲೆಯ ಪೊಲಿಟಿಕಲ್ ಐಡೆಂಟಿಟಿ ರೀತಿಯಲ್ಲಿದ್ದವರು ಶಾಮನೂರು ಶಿವಶಂಕರಪ್ಪ. ಉದ್ದಿಮೆ ಕ್ಷೇತ್ರದಲ್ಲೂ ಕೂಡ ದೊಡ್ಡ ಮಟ್ಟದ ಛಾಪನ್ನ ಮೂಡಿಸಿದವರು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಮಾಡಿದವರು. ಅವರ ಅಗಲಿಕೆಗೆ ದಾವಣಗೆರೆ ಜಿಲ್ಲೆ, ದಾವಣಗೆರೆ ನಗರ ಈಗ ಬಂದ್ ಆಗಿರುವಂಥ ದೃಶ್ಯವನ್ನು ನೋಡ್ತಾ ಇದ್ದೀರಿ. ವರ್ತಕರು ಮೃತರ ಗೌರವಾರ್ಥ ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ, ಸ್ವಯಂ ಪ್ರೇರಿತವಾಗಿ ಬಂದ್ ಆಗಿದೆ ದೃಶ್ಯ ನೋಡ್ತಾ ಇದ್ದೀರಿ.
ಮಾಜಿ ಸಚಿವ ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ನಮ್ಮೊಂದಿಗಿಲ್ಲ. ಅವರ ಅಗಲಿಕೆಯಿಂದಾಗಿ ದಾವಣಗೆರೆ ಈಗ ಸ್ತಬ್ಧವಾಗಿರುವಂಥದ್ದು. ನಾವೀಗ ಹೇವಿಕೆ ರಸ್ತೆಯಲ್ಲಿರುವಂಥದ್ದು. ಹೇವಿಕೆ ರಸ್ತೆ ಅಂದರೆ ಇದು ಒಂದು ರೀತಿ ಜನಬಿಡ ಪ್ರದೇಶವಾಗಿರುವಂಥದ್ದು. ವ್ಯಾಪಾರ ವಹಿವಾಟು ನಡೆಯುವಂಥ, ಪ್ರತಿನಿತ್ಯವೂ ಕೂಡ ಸಾವಿರಾರು ಜನರು ಭೇಟಿ ನೀಡುವಂಥ ರಸ್ತೆಯು ಕೂಡ ಇದಾಗಿರುವಂಥದ್ದು. ಈ ರಸ್ತೆಯಲ್ಲಿರುವಂಥ ಅಂಗಡಿ ಮುಗ್ಗಟ್ಟುಗಳು ಎಲ್ಲವೂ ಕೂಡ ಬಂದ್ ಆಗಿರುವಂಥದ್ದು. ಅವರ ಅಗಲಿಕೆ ಈಗಾಗಲೇ ಸಾಕಷ್ಟು ನೋವನ್ನು ಕೂಡ ತರಿಸಿರುವಂಥದ್ದು. ಹಲವು ಗಣ್ಯರು ಆ ಕಂಬನಿಯನ್ನು ಕೂಡ ಮಿಡಿದಿರುವಂಥದ್ದು. ಹಲವು ರಾಜಕೀಯ ನಾಯಕರು ಕೂಡ ಈಗಾಗಲೇ ತೀವ್ರ ಸಂತಾಪವನ್ನು ಕೂಡ ಹೊರ ಹಾಕಿರುವಂಥದ್ದು. ಅವರ ಅಗಲಿಕೆಯ ಹಿನ್ನೆಲೆಯಲ್ಲಿ ದಾವಣಗೆರೆ ಆದ್ಯಂತ ಈಗ ಅಂಗಡಿ ಮುಗ್ಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ಆ ಬಾಗಿಲನ್ನು ಕೂಡ ಹಾಕಿ ಅಗಲಿದ ನಾಯಕನಿಗೆ ಅಂತಿಮ ನಮನವನ್ನು ಕೂಡ ಸಲ್ಲಿಸ್ತಾ ಇರುವಂಥದ್ದು. ಆ ಸಾಕಷ್ಟು ಪ್ರತಿನಿತ್ಯವೂ ಕೂಡ ವ್ಯಾಪಾರ ವಹಿವಾಟು ನಡೆಸುವಂತ B S Channabasappa and sons ಅಂಗಡಿ ಬಾಗಿಲನ್ನು ಕೂಡ ಹಾಕಿರುವ ದೃಶ್ಯವನ್ನು ಕೂಡ ಕಾಣಬಹುದಾಗಿರುವಂಥದ್ದು. ಈಗಾಗಲೇ ಶಾಲಾ ಕಾಲೇಜುಗಳು ಕೂಡ ರಜೆಯನ್ನು ಕೂಡ ಕೊಡಲಾಗಿರುವಂಥದ್ದು. ಅವರು ಪ್ರತಿನಿತ್ಯವೂ ಕೂಡ ಆ ಶಾಮನೂರು ಶಿವಶಂಕರಪ್ಪ ಅವರು ಇಲ್ಲಿ ಬಾಪೂಜಿ ವಿದ್ಯಾಸಂಸ್ಥೆಯು ಕೂಡ ಪ್ರತಿನಿತ್ಯವೂ ಕೂಡ ಭೇಟಿಯನ್ನು ಕೂಡ ಕೊಡ್ತಾ ಇದ್ರು. ಇದೇ ರಸ್ತೆಯಲ್ಲೂ ಕೂಡ ಭೇಟಿಯನ್ನು ಇರುವಂತಹ ವಿದ್ಯಾಸಂಸ್ಥೆಯು ಕೂಡ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇದ್ರು. ಈಗಾಗಲೇ ಅಗಲಿದ ನಾಯಕನಿಗೆ ರಸ್ತೆ ಉದ್ದಕ್ಕೂ ಕೂಡ ಅಲ್ಲಲ್ಲಿ ಬ್ಯಾನರ್ಗಳು, ಫ್ಲೆಕ್ಸ್ಗಳನ್ನು ಹಾಕಿ ತೀವ್ರ ಸಂತಾಪವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಒಬ್ಬ ರಾಜಕಾರಣಿಯಾಗಿ, ಉದ್ಯಮಿಯಾಗಿ, ಹಾಗೇನೆ ಶೈಕ್ಷಣಿಕ ರಂಗದಲ್ಲೂ ಕೂಡ ತಮ್ಮದೇ ಆದಂತಹ ಛಾಪನ್ನು ಕೂಡ ಮಾಡಿಸಿ ಮೂಡಿಸಿದ್ರು. ಅಲ್ಲದೆ ಸಾಮಾಜಿಕ ಕಾರ್ಯದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಕಷ್ಟು ಸಾಮಾಜಿಕ ಕಾರ್ಯದಲ್ಲೂ ಕೂಡ ಹಲವು ರೀತಿಯಲ್ಲೂ ಕೂಡ ತಮ್ಮ ಸೇವೆಯನ್ನು ಕೂಡ ಸಲ್ಲಿಸಿದ್ರು. ಹಾಗಾಗಿ ಅಗಲಿದ ನಾಯಕನಿಗೆ ಅಂತಿಮ ವಿದಾಯವನ್ನು ಕೂಡ, ನಮನವನ್ನು ಕೂಡ ದಾವಣಗೆರೆ ಜನರು ಸಲ್ಲಿಸ್ತಾ ಇರುವಂಥದ್ದು. ಅಂಗಡಿ ಮುಗ್ಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ಬಾಗಿಲನ್ನು ಹಾಕುವ ಮೂಲಕ ನಾಯಕನಿಗೆ ಅಂತಿಮ ನಮನವನ್ನು ಕೂಡ ಸಲ್ಲಿಸ್ತಾ ಇರುವಂಥದ್ದು. ಹಾಗಾಗಿ ಈಗಾಗಲೇ ಮೈದಾನದತ್ತ ಜನರು ಕೂಡ ಭೇಟಿಯನ್ನು ಕೂಡ ಕೊಡ್ತಾ ಇರುವಂಥದ್ದು. ಅವರ ಅಂತಿಮ ದರ್ಶನವನ್ನು ಕೂಡ ಪಡೀಲಿಕ್ಕೂ ಕೂಡ ಜನರು ಭೇಟಿಯನ್ನು ಕೂಡ ಕೊಡ್ತಾ ಇರುವಂಥದ್ದು. ಒಟ್ಟಾರೆ ಇಡೀ ದಾವಣಗೆರೆ ಆದ್ಯಂತ, ನಗರಾದ್ಯಂತ ಅಂಗಡಿ ಮುಗ್ಗಟ್ಟುಗಳು ಸ್ವಯಂ ಪ್ರೇರಿತವಾಗಿ ಬಾಗಿಲನ್ನ ಹಾಕಿ ನಾಯಕನಿಗೆ ಅಂತಿಮ ನಮನವನ್ನು ಕೂಡ ಸಲ್ಲಿಸಲಿಕ್ಕೆ ಮುಂದಾಗ್ತಾ ಇರುವಂಥದ್ದು. ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News, Davanagere.
Shamanur Shivashankarappa ಅವರ ಅಗಲಿಕೆಗೆ ದಾವಣಗೆರೆಯ ಜಿಲ್ಲೆಯಾದ್ಯಂತ ಶೋಕ ಮಡುಗಟ್ಟಿದೆ. ಅವರ ಕಾರು ಚಾಲಕರು ಕಂಬನಿ ಮಿಡಿದಿದ್ದಾರೆ. ಶಾಮನೂರು ಕಾರು ಚಾಲಕರಾಗಿದ್ದರು ಮಂಜುನಾಥ್. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅವರ ಕಾರು ಚಾಲಕರಾಗಿ ಕೆಲಸ ಮಾಡಿದವರು. ಅವರು ಕಂಬನಿ ಸುರಿಸಿದ್ದಾರೆ. ತುಮಕೂರಿನ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಗಳು ಮತ್ತು ಇವರು ಒಂದೇ ರೀತಿ ಇದ್ದವರು. ಕೊರೋನಾ ಸಮಯದಲ್ಲಿ ಇವ್ರ ಜೊತೆಗೇ ಇದ್ದೆ, ಜನ ಸೇವೆಯ ವಿಚಾರದಲ್ಲಿ ಭೇದ ಭಾವ ಮಾಡ್ತಿರ್ಲಿಲ್ಲ ಅಂತ ಅವ್ರು ಮಾತನಾಡಿದ್ದಾರೆ.
ಏನು ಹೇಳಕ್ಕೆ ಇಷ್ಟಪಡಲ್ಲ ಅಂತ ಹೇಳಿದ್ನಲ್ಲ ಸರ್, ದಯವಿಟ್ಟು ನನಗೆ ದುಃಖ ಆಗಿದೆ, ನನಗೆ ಭಾಳ ದುಃಖ ಆಗಿದೆ. ನಾವು ಭಾಳ ವರ್ಷದಿಂದ ಇದ್ದೀವಿ, ನಾವು ತೊಂಬತ್ತೈದರಿಂದ ಇದ್ದೀನಿ ನಾನು ಈ ಮನೇಲಿ, ಅವ್ರ ಫ್ಯಾಮಿಲಿ ಮನೇಲಿ ಹಾಂ ಡ್ರೈವರ್ ಆಗಿದ್ದೀನಿ ನಾನು, ಮಕ್ಕಳ ಡ್ರೈವರ್ ಆಗಿದ್ದೀನಿ, ಸಾಹೇಬ್ರಿಗೆ ಡ್ರೈವರ್ ಆಗಿದ್ದೀನಿ. ಹಾಗಾಗಿ ನಮಗೆ ಭಾಳ ದುಃಖ ಆಗಿದೆ. ನನ್ನಿಂದ ಏನು ಮಾತಾಡೋಕೆ ನನ್ನ ಕೈಲಿ ಆಗ್ತಾಯಿಲ್ಲ.
ರಾಜಕಾರಣಿ ಅಷ್ಟೇ ಅಲ್ಲ, ಒಬ್ಬ ಶಿಕ್ಷಣ ಮುತ್ಸದ್ದಿಯಾಗಿದ್ದಂತಹ ಅವರು, ಅದರಲ್ಲಿ ಕೂಡ ಮಧ್ಯ ಕರ್ನಾಟಕ ಅನಿಸ್ಕೊಳ್ಳುವಂಥ ದಾವಣಗೆರೆಯ ಸಮಗ್ರ ಅಭಿವೃದ್ಧಿಗೆ ಬಹಳಷ್ಟು ಹೋರಾಟವನ್ನು ಮಾಡಿ ಕೆಲಸವನ್ನು ಮಾಡಿದಂಥ ಕೀರ್ತಿ ಶಾಮನೂರು ಶಿವಶಂಕರಪ್ಪನವರಿಗೆ ಇರುವಂತಹದ್ದು. ಅವರು ಯಾವುದೇ ಅಧಿಕಾರವನ್ನು ಬಯಸಿ ಹೋದಂತಹ ಅವರಲ್ಲ. ಅಧಿಕಾರವಾಗಲಿ ಸ್ಥಾನಮಾನಗಳಾಗಲಿ ತಾನಾಗಿ ಬಂದದ್ದನ್ನು ಸ್ವೀಕರಿಸಿ ಅದರ ಮಹತ್ವವನ್ನು ಹೆಚ್ಚಿಸುವಂಥ ಕೆಲಸವನ್ನು ಶಿವಶಂಕರಪ್ಪನವರು ಮಾಡಿದ್ದಾರೆ. ಇವತ್ತು ಅವರು ಕೇವಲ ರಾಜಕಾರಣ, ಸಾಮಾಜಿಕ ಅಷ್ಟೇ ಅಲ್ಲ, ಧಾರ್ಮಿಕವಾದಂಥ ಕ್ಷೇತ್ರದಲ್ಲಿ ಕೂಡ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ, ಅಖಿಲ ಕರ್ನಾ ಭಾರತ ಮಹಾ ಅಧ್ಯಕ್ಷರಾಗಿ ಬಹಳ ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ. ಸಮಾಜ ಸಂಘಟನೆಯಲ್ಲಿ ಸಮಾಜದ ಒಂದು ಅಭಿವೃದ್ಧಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟು ಅವರು ಅಜರಾಮರವಾಗಿರುವಂತಹ ಅವರು ಅವರ ಒಂದು ಅಂತಿಮ ದರ್ಶನಕ್ಕಾಗಿ ಆಗಮಿಸಿದ್ದಾರೆ. ನಾವು ಒಂದು ಬಾಕ್ಸ್ ತಂದಿದ್ದೇನೆ, ಕೊಡ್ತೇವೆ ಅದನ್ನು. ಅವರ ಅಂತಿಮವಾಗಿ ನಾವು ಕೊಡಬೇಕಾಗಿರೋದೇ ಅದು, ಅದು ಅಂತಿಮವಾಗಿ ಅರ್ಪಿಸ್ತಾ ಇದ್ದೇವೆ.
ತುಮಕೂರಿನ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಶ್ರೀಗಳು ಮಾತನಾಡಿದ್ದನ್ನು ಗಮನಿಸಿದ್ರಿ. ಸಮಾಜಕ್ಕೆ ಅವರು ಕೊಟ್ಟಂತ ಕೊಡುಗೆಯನ್ನು ಸ್ಮರಿಸಿದ್ರು ಶ್ರೀಗಳು. ಜೊತೆಗೆ ಅವರ ಅಂತಿಮ ದರ್ಶನಕ್ಕೋಸ್ಕರ ನಾನು ಬಂದಿದ್ದೀನಿ ಅನ್ನೋದನ್ನು ತಿಳಿಸಿದರು. ಇನ್ನು ಸದ್ಯ ಗಣ್ಯಾತಿ ಗಣ್ಯರು ಒಬ್ಬೊಬ್ಬರಾಗಿ ಆಗಮಿಸ್ತಾ ಇದ್ದಾರೆ ಅಂತಿಮ ನಮನವನ್ನು ಸಲ್ಲಿಸೋದಕ್ಕೆ. ಸಿದ್ಧಲಿಂಗ ಶ್ರೀಗಳು ಆಗಮಿಸಿರುವಂಥ ದೃಶ್ಯವನ್ನು ನೀವು ಗಮನಿಸಿದ್ರಿ. ಇದರ ಜೊತೆಗೆ ಬಹಳಷ್ಟು ಮಠಾಧೀಶರು ಕೂಡ ಆಗಮಿಸಿದ್ದಾರೆ. ಕರ್ನಾಟಕದ ಮಠ ಪರಂಪರೆಗೆ ಶಾಮನೂರು ಶಿವಶಂಕರಪ್ಪ ಅವರು ಕೊಟ್ಟಂತ ಕೊಡುಗೆಯನ್ನು ಬಹಳಷ್ಟು ಜನ ಮಠಾಧೀಶರು ಸ್ಮರಿಸಿದ್ದಾರೆ. ಅದರಲ್ಲೂ ಕೂಡ ಮಠದಲ್ಲಿ ಏನಾದರೂ ಅಭಿವೃದ್ಧಿ ಕೆಲಸ ಆಗಬೇಕು ಅಂತ ಅಂದಂಥ ಸಂದರ್ಭದಲ್ಲಿ ತಕ್ಷಣ ಶಾಮನೂರು ಶಿವಶಂಕರಪ್ಪ ಅವರ ನೆನಪಾಗ್ತಿತ್ತು. ಶಾಮನೂರು ಶಿವಶಂಕರಪ್ಪ ಯಾವತ್ತೂ ಕೂಡ ಮಠಾಧೀಶರನ್ನ ಅಥವಾ ಮಠಾಧೀಶರ ಬೇಡಿಕೆಯನ್ನ ಅವರು ಈಡೇರಿಸದಿರಲಿಲ್ಲ.
ಅವರು ಕೊಟ್ಟಂತ ದಾನದ ಕಾರಣಕ್ಕಾಗಿ ಹಲವು ಮಠಗಳಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ ಅನ್ನೋದನ್ನು ಬಹಳಷ್ಟು ಮಠಾಧೀಶರು ಹೇಳುತ್ತಿದ್ದಾರೆ. ಅವರು ಕೊಟ್ಟಂತ ದಾನ ಒಂದು ಕೈಯಲ್ಲಿ ಕೊಟ್ಟರೆ ಮತ್ತೊಂದು ಕೈಯಲ್ಲಿ ಗೊತ್ತಾಗಬಾರದು ಅನ್ನೋ ರೀತಿಯಲ್ಲಿ ಇರ್ತಾ ಇತ್ತು. ಹಲವು ಮಠಗಳ ಅನ್ನದಾಸೋಹದ ಕೇಂದ್ರಗಳನ್ನು ಮಾಡಿದ್ದು ಶಾಮನೂರು ಶಿವಶಂಕರಪ್ಪ ಅವರು ರಾಜ್ಯದಲ್ಲಿ. ಅದಕ್ಕೆ ಕೊಡುಗೆ ಕೊಟ್ಟವರು ಅವರೇ ಅನ್ನೋದನ್ನು ಬಹಳಷ್ಟು ಜನ ಶ್ರೀಗಳು ಸ್ಮರಿಸ್ತಾ ಇದ್ದಾರೆ.
ಇದು Asianet News Network ಪ್ರಸ್ತುತಿ.